ಹಾಯ್, ಹಲೋ, ನಮಸ್ಕಾರ. ಅಡುಗೆ ಮನೆಗೆ ಸ್ವಾಗತ. ನಾನು ನಿಮ್ಮ ಅಡುಗೆ ತಜ್ಞೆ ತ್ರಿಪುರ ಸುಂದರಿ. ನನಗೆ ಬಹಳ ಜನ ಹೇಳ್ತಿದ್ರು, ಮೇಡಮ್ ಚಿತ್ರಾನ್ನ ಮಾಡೋದು ಹೇಗೆ ಹೇಳಿ ಅಂತ ನನಗೆ ಭಾಳ ಜನ ಕೇಳ್ತಿದ್ರು. ಅದಕ್ಕೋಸ್ಕರ ಇವತ್ತು ನಿಮಗೆ ನಾನು ಚಿತ್ರಾನ್ನ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಆಯಿತಾ? ನೋಡಿ, ಇದಕ್ಕೆ ಬೇಕಾಗುವಂಥ ಸಂಗ್ರಹ ಸಾಮಗ್ರಿ ಅಂದರೆ ಮುಂಚಿನ ದಿನ ಮಾಡಿದ ಅನ್ನ. ಅಂದರೆ ನೀವು ಮುಂಚಿನ ದಿನ ಬೆಳಗ್ಗೆ ಅಥವಾ ಮಧ್ಯಾಹ್ನ ಮಾಡಿದ್ರು ನಡೆಯುತ್ತೆ. ಆ ಅನ್ನ ಒಳ್ಳೆಯದು. ಎಷ್ಟು ಮುಂಚಿನ ದಿನ ಮಾಡಿದ ಅನ್ನ ಬಹಳ ಟೇಸ್ಟ್, ಅದಕ್ಕೆ ಇಂಪಾರ್ಟೆಂಟ್ ಅದು. ಆಮೇಲೆ ಒಂದು ಸ್ವಲ್ಪ ಕೊಳೆತ ಈರುಳ್ಳಿ, ಅಂದರೆ ಮೇಲೆ ಎರಡು ಸಿಪ್ಪೆ ಕೊಳೆತಂಥ ಈರುಳ್ಳಿ ತಗೊಳ್ಳಿ. ಯಾಕೆ ಅಂದರೆ ಆ ಕೊಳೆತ ಈರುಳ್ಳಿಗೆ ಒಂದು ಸ್ಮೆಲ್ ಇರುತ್ತೆ. ಆ ಮೊದಲನೇ ದಿನದ ಅನ್ನಕ್ಕೆ ಸ್ವಲ್ಪ ಸ್ಮೆಲ್ ಇರುತ್ತೆ. ಆ ಎರಡು ಸ್ಮೆಲ್ ಆ ಒಟ್ಟಾಗಿ ಒಂದು ಹೊಸ ಸ್ಮೆಲ್ ಕ್ರಿಯೇಟ್ ಆಗುತ್ತೆ. ಈ ಚಿತ್ರಾನ್ನ ತಿನ್ನುವವರಿಗೆ ಅದು ಯಾವ ಸ್ಮೆಲ್ಲು ಅಂತ ಕನ್ಫ್ಯೂಸ್ ಆಗದೇ ಸುಮ್ಮನೆ ತಿಂದುಬಿಡ್ತಾರೆ. ಅದಕ್ಕದು ನಿಮ್ಗೆ ಒಳ್ಳೆ ಬೆನಿಫಿಟ್ ಆಗುತ್ತೆ. ಹಾಗಾಗಿ ಈಗ ಬೇಕಾಗುವಂಥ ಸಾಮಗ್ರಿ ಅಂದರೆ ನೋಡಿ, ನಾನು ಮುಂಚಿನ ದಿನ ಮಾಡಿದ ಅನ್ನ ತಗೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಸಿಪ್ಪೆ ಕೊಳೆತಂಥ ಈರುಳ್ಳಿ, ಆಮೇಲೆ ಎರಡು ಹಸಿಮೆಣಸಿನಕಾಯಿ, ಸ್ವಲ್ಪ ಜಾಸ್ತಿ ಅನ್ನ ಇದ್ದರೆ ನೀವು ಮತ್ತೊಂದು ಹಸಿಮೆಣಸಿನಕಾಯಿಯನ್ನು ತಗೋಬೋದು. ನೆಕ್ಸ್ಟು ಸ್ವಲ್ಪ ಶೇಂಗಾ ಬೀಜ ಅಥವಾ ಕಡಲೆ, ಶೇಂಗಾ ಬೀಜ ಆದರೂ ನಡೆಯುತ್ತೆ, ಕಡಲೆ ಆದರೂ ನಡೆಯುತ್ತೆ, ತಗೋಬೇಕು. ಆಮೇಲೆ ಕೊತ್ತಂಬರಿ ಸೊಪ್ಪು, ಬೇವಿನ ಸೊಪ್ಪು ಹಾಕ್ಬೋದು. ಆಮೇಲೆ ಸ್ವಲ್ಪ ಅರಿಶಿನ, ಉಪ್ಪು, ನಿಮಗೆ ಸ್ವೀಟಿಗೆ ಬೇಕಾದರೆ ಸ್ವಲ್ಪ ಸಕ್ಕರೆ. ಮಾಡುವಂಥ ವಿಧಾನ ನೋಡಿ. ಮೊದಲು ಈ ಈರುಳ್ಳಿಯನ್ನು ಚೆನ್ನಾಗಿ ಸಣ್ಣದಾಗಿ ಹೆಚ್ಕೋಬೇಕು. ಸಣ್ಣದಾಗಿ ಹೆಚ್ಚಿ, ನಾನು ಸುಮ್ಮನೆ ನಿಮಗೆ ಮೆನು ತೋರಿಸ್ತೀನಿ. ಚೆನ್ನಾಗಿ ಹೆಚ್ಕೋಬೇಕು. ಆಮೇಲೆ ಅದರ ಸಂಗಡ ಹಸಿಮೆಣಸಿನಕಾಯಿನ ಚೆನ್ನಾಗಿ ಹೆಚ್ಕೊಳ್ಳಿ. ಹಸಿಮೆಣಸಿನಕಾಯಿನ ಚೆನ್ನಾಗಿ ಹೆಚ್ಕೊಳ್ಳಿ. ಆನಂತರ ಬೇವಿನ ಸೊಪ್ಪನ್ನು ಚೆನ್ನಾಗಿ ತುರ್ಕೊಳ್ಳಿ. ಇದು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ತುರ್ಕೊಂಡು ಇಟ್ಕೊಳ್ಳಿ. ಆಮೇಲೆ ಇಂತಹ ಒಂದು ಬಂಡಿಯನ್ನು ತಗೊಳ್ಳಿ. ಬಾಣಲೆಯನ್ನು ಸ್ಟೋವ್ ಮೇಲೆ ಇಡಿ. ಸ್ಟೋವನ್ನು ಹಚ್ಚಿ ಅದಕ್ಕೆ ಒಂದು ನಾಲ್ಕು ಅಡಿಗೆ ಅಥವಾ ಐದು ಸ್ಪೂನ್ನಷ್ಟು ಅಡಿಗೆ ಎಣ್ಣೆಯನ್ನು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಸಿವೆ ಕಾಳು ಅಥವಾ ಉದ್ದಿನ ಬೇಳೆಯನ್ನು ನೀವು ಹಾಕ್ಬೋದು, ನಿಮ್ಮ ಟೇಸ್ಟಿಗೆ ಅನುಕೂಲ ಆಗುವಂಗೆ. ಅದು ಸ್ವಲ್ಪ ಚಟ ಚಟ ಅಂದಮೇಲೆ ಈ ಇದಿರುತ್ತಲ್ಲ ಈರುಳ್ಳಿ, ಹಸಿಮೆಣಸಿನಕಾಯಿ ಎಲ್ಲ ಇದ್ದಿದ್ದನ್ನು ಚೆನ್ನಾಗಿ ನೀವು ಹೀಗೆ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಅದನ್ನು ರೋಸ್ಟ್ ಮಾಡಬೇಕು. ರೋಸ್ಟ್ ಮಾಡಿದ ನಂತರ ಅದಕ್ಕಿಂತ ಮೊದಲು ನೀವು ಈ ಅನ್ನಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಅನ್ನು ಹಾಕಿ ಚೆನ್ನಾಗಿ ಹೀಗೆ ಹೀಗೆ ಮಾಡಿ ಮುರಿದಿಡಬೇಕು. ಸ್ವಲ್ಪ ಗಂಟಿದ್ರೆ ಅದನ್ನೆಲ್ಲ ಚೆನ್ನಾಗಿ ಉದುರು ಉದುರು ಮಾಡಿ ಇಟ್ಕೋಬೇಕು. ಮಾಡಿಟ್ಕೊಂಡು ಒಂದು ಕಡೆ ಇಟ್ಕೊಳ್ಳಿ. ಈ ಇದಕ್ಕೆ ಎಣ್ಣೆ ಹಾಕಿದ್ದು ರೋಸ್ಟ್ ಆಗುತ್ತಲ್ಲ, ರೋಸ್ಟ್ ಆದ ನಂತರ ಈ ಅನ್ನವನ್ನು ಇದಕ್ಕೆ ನೀವು ಹಾಕಿ.
ಹಾಕಿ ಚೆನ್ನಾಗಿ ಅದನ್ನು ಸ್ವಲ್ಪ ಸಣ್ಣ ಬೆಂಕಿಯನ್ನು ಮಾಡಿಟ್ಟುಕೊಳ್ಳಿ. ಚೆನ್ನಾಗಿ ತೊಳಸಿ ಆಮೇಲೆ ಸ್ವಲ್ಪ ನಿಮಗೆ ಸ್ವೀಟ್ ಬೇಕು ಅಲ್ಲಾದರೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಳ್ಳಿ, ಆಯಿತಾ? ಹಾಕ್ಕೊಂಡು ಚೆನ್ನಾಗಿ ಮತ್ತೊಮ್ಮೆ ಕಲಸಿಕೊಳ್ಳಿ. ನೋಡಿ, ಚೆನ್ನಾಗಿ ರೋಸ್ಟ್ ಆಗಿದೆ. ಅದನ್ನು ಈಗ ನೀವು ಸೂಪರ್ ಟೇಸ್ಟ್ ಚೆನ್ನಾಗಿದೆ. ನೀವು ಮಾಡಿ ನೋಡಿ ಹೇಗೆ ಆಗಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನಲ್ಲಿಗೆ ಮತ್ತೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ.